Hi hello fam, welcome back to my YouTube channel Mister Yellow Board Kannada. ನಾನು ನಿಮ್ಮ ವಿಶ್ವಾಸ್. ಆ, ಒಂದು ಖುಷಿಯಾಗೋ ವಿಚಾರ ಹೇಳ್ತಾ ಇದ್ದೀನಿ. ಏನಪ್ಪ ಖುಷಿಯಾಗೋ ವಿಚಾರ ಅಂತಂದರೆ, ತುಂಬ ದಿವಸದಿಂದ ರಿವೀಲ್ ಮಾಡಬೇಕು ಅನ್ಕೊತಾ ಇದ್ದೆ, ಬಟ್ ಅದಕ್ಕೆ ಟೈಮು ಸಂದರ್ಭ ಸಿಕ್ಕಿರಲಿಲ್ಲ. ನಾನು ಇವಾಗ ಪ್ರೆಸೆಂಟ್ ಚೆನ್ನೈಯಲ್ಲಿದ್ದೀನಿ. ಸೆಕೆಂಡ್ ಡೇ ನನ್ನ ನಿನ್ನೆ ವೀಡಿಯೋ ಹಾಕಿದ್ದೆ, ಅದು ಫಸ್ಟ್ ಡೇ, ಡೇ ಒಂದದು. ಯಾಕಂದರೆ ಡೇ ಟೂ ಅಲ್ಲಿ ಇವ್ರು ಎಲ್ಲೂ ಹೋಗಲಿಲ್ಲ, ಅದಕ್ಕೆ ನಾನೇನು ವ್ಲಾಗ್ ಶೂಟ್ ಮಾಡಲಿಲ್ಲ. ಅದು ಬದಲಾಗಿ ನಾನು ಒಂದು ಹೇಳಿದ್ದೆ ನಿಮ್ಮೆಲ್ಲರಿಗೂ, ಏನೋ ಒಂದು ಸರ್ಪ್ರೈಸ್ ಕಾದಿದ್ದೀನಿ ನಿಮ್ಮೆಲ್ಲರಿಗೂ, ಬರ್ತಿದೆ ಜನವರಿ ಇಲ್ಲ ಫೆಬ್ರವರಿಲಿ ಅಂತ. ಬಟ್ ಅದನ್ನು ರಿವೀಲ್ ಮಾಡೋ ಟೈಮ್ ಬಂತು. ಏನಪ್ಪ ಅಂತಂದರೆ, ನಾನು ಗಾಡಿ ಬುಕ್ ಮಾಡಿದ್ದೀನಿ, ಎಲ್ಲೋ ಬೋರ್ಡ್ ಗಾಡಿ. ನನ್ನ ಕೈಯಾರೆ ಒಂದೊಂದು ಪೈಸೆನೂ ಸಂಪಾದನೆ ಮಾಡಿ ದುಡ್ದು ಎತ್ತಿಟ್ಟು ಕೂಡಿಟ್ಟು ಗಾಡಿ ತರ್ತಾಯಿದ್ದೀನಿ. ಹೆಮ್ಮೆ ಒಂಥರ ಖುಷಿ ಆಗ್ತೈತೆ. ಏನಕ್ಕೆ ಅಂತಂದರೆ, ಒಂಥರ ಸ್ವಂತ ದುಡ್ದ್ಬಿಟ್ಟು ಬೇರೆಯವ್ರ ಹತ್ರ ಕಾಸು ಇಸ್ಕೊಂಡಿರಾ, ಇಸ್ಕೊಳೋದಂದರೆ ಬಿಟ್ರಿ, ಅದು ಇವಾಗ ಫ್ಯಾಮಿಲಿ ಹತ್ರ ಒಂದು ರೂಪಾಯಿ ಕಾಸು ಕೇಳಿಲ್ಲ. ನನ್ನ ಸ್ವಂತ ದುಡ್ಡು, ನಾನು ಚೀಟಿ ಅದು ಹಾಕೊಂಡಿದ್ದೆ, ಅದು ಹಾಕೊಂಡಿದ್ದೆ, ಅದೆಲ್ಲ ಬಿಟ್ಟಾಕ್ರಿ. ಸ್ವಂತ ದುಡ್ಡಲ್ಲಿ ಗಾಡಿ ತರ್ತಾಯಿದ್ದೀನಿ, ಅದೊಂದು ಖುಷಿ ಆಗೈತೆ. ನಿಮ್ಮ ಹತ್ರ ಹೇಳ್ಕೊಬೇಕು ಅನ್ನಿಸ್ತು, ಹೇಳ್ಕೊತಾ ಇದ್ದೀನಿ. ತುಂಬ ಜನ ಕಮೆಂಟ್ ನಾನು ಹೇಳಿದ್ದೆ, ಯಾರು ನನಗೆ ಫಸ್ಟ್ ಕಮೆಂಟ್ ಮಾಡ್ತಾರೋ ಯಾವ ಗಾಡಿ ತರ್ತಾ ಇದ್ದೀನಿ ಅಂತ ನಾನು ಹೇಳಿದ್ದೆ, ಗಾಡಿ ತರ್ತಾ ಇದ್ದೀನಿ ಅಂತ. ಬಟ್ ಯಾವ ಗಾಡಿ ಅಂತ ನಿಮಗೆ ನಿಮಗೆ ಕೇಳಿದ್ದೆ. ಅದನ್ನು ಯಾರು ಕರೆಕ್ಟಾಗಿ ಫಸ್ಟು ಯಾರು ನನಗೆ ಅದಕ್ಕೆ ಕಮೆಂಟ್ ಹಾಕ್ತಾರೋ ಅವ್ರಿಗೆ ನಾನು ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಅವ್ರು ಯಾರೋ ಒಬ್ರು ಹಾಕಿದ್ದಾರೆ, ಇಲ್ಲೊಬ್ರು ಸ್ಕ್ರೀನ್ಶಾಟ್ ಹಾಕ್ತೀನಿ. ಬಟ್ ಅವ್ರು ನಾನು ಆಲ್ರೆಡಿ ಕಮೆಂಟ್ ಮಾಡಿದ್ದೀನಿ, ಬ್ರದರ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅವ್ರದ್ದು ನಿಮ್ಮ ಡೀಟೇಲ್ಸ್ ಕಳಿಸಿ ಬ್ಯಾಂಕ್ದೆಲ್ಲ ಅಂತ. ಬಟ್ ಅವ್ರು ಇನ್ನೂ ಏನು ರೆಸ್ಪಾಂಡ್ ಮಾಡಿಲ್ಲ. ಮಾಡಿದ ತಕ್ಷಣ ಅವ್ರಿಗೆ ನಾನು ಜಿ ಪೇನೋ ಇಲ್ಲ ಫೋನ್ಪೇನೋ ಮಾಡ್ತೀನಿ. ಅಮೌಂಟ್ ಎಷ್ಟು ಏನು ಅಂತ ಹೇಳಲ್ಲ, ಬಟ್ ಮಾಡ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ. ಗಿವ್ ಅವೇ ಅಂತ ಹೇಳಿದ್ದೀನಿ, ಗಿವ್ ಅವೇ ಕೊಟ್ಟೆ ಕೊಡ್ತೀನಿ. ಒಂಥರ ಖುಷಿ ಆಗ್ತೈತೆ ಸ್ವಂತ ದುಡ್ಡಲ್ಲಿ ತಂದಿರೋದು ಅಂತ. ಬಟ್ ಅದೇ ಥರ ಒಂದು ಸ್ವಲ್ಪ ಬೇಜಾರಾಗ್ತೈತೆ. ಏನಕ್ಕೆ ಅಂದರೆ ಶೋರೂಮ್ ಅವರಿಂದ, ಗುರು ನಾನು ಗಾಡಿ ಬುಕ್ ಮಾಡಿದ್ದು ಡಿಸೆಂಬರ್ ಹದಿನೈದು ತಾರೀಕು ಹದಿನೇಳನೇ ತಾರೀಕು. ಅವ್ರು ಹೇಳಿದ್ದು ಸರ್ ಒಂದು ಎರಡು ತಿಂಗಳಲ್ಲಿ ಗಾಡಿ ಬರುತ್ತೆ, ಫೆಬ್ರವರಿಲಂತೂ ಗ್ಯಾರಂಟಿ ಕೊಟ್ಟೆ ಕೊಡ್ತೀನಿ ಅಂತಂದರು. ಬಟ್ ಫೆಬ್ರವರಿ ಡೇಟ್ ಎಷ್ಟು ಇವತ್ತು? ಎಂಟು. ನಾವು ನನಗೆ ಫಸ್ಟ್ ವೀಕಲ್ಲೇ ಕೊಡ್ತೀನಿ ಅಂತ ಹೇಳಿದರು, ಬಟ್ ಅದು ಇನ್ನೂ ಕೊಟ್ಟಿಲ್ಲ. ಮೊನ್ನೆ ನಾನು ಇನ್ನೂ ಟ್ರಿಪ್ಪಲ್ಲೇ ಇದ್ದೀನಿ ಅಂದ್ಬಿಟ್ಟು ನಮ್ಮ ಅಪ್ಪನ ಹೋಗಿ ಕಳಿಸ್ದೆ. ನಾನು ಫೋನು ಎತ್ತಾ ಇಲ್ಲ. ನಂಗೆ ಅದು ಇನ್ನೊಂದು ಬೇಜಾರಾಗ್ತೈತೆ ಅಂದರೆ, ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಎತ್ತಾ ಇಲ್ಲ ಮನುಷ್ಯ ಅವರು. ಅವ್ರು ಯಾರು ಅವರು ಇರಲಿ, ಪರಿಚಯ ಇರೋರೆ, ನಮ್ಮ ಫ್ಯಾಮಿಲಿಗೆ ಹತ್ರದವ್ರೆ. ಬಟ್ ಆದ್ರೂ ಫೋನ್ ಮಾಡ್ತಾ ಇದೀನಿ, ಫೋನ್ ಎತ್ತಾ ಇಲ್ಲ. ಅದಕ್ಕೆ ನಾವು ಅಪ್ಪನೇ ಕಳಿಸಿದೆ ಶೋರೂಮ್ ಹತ್ರ, ಏನೋ ಕೇಳ್ಕೊಂಬರ್ರಿ ಪಾಪ, ಯಾಕೋ ಫೋನ್ ಎತ್ತಾ ಇಲ್ಲ, ಅವ್ರು ಏನು ಸಮಾಚಾರ ಅವ್ರದ್ದು ಅಂತ. ಅದಕ್ಕೆ ಅವ್ರೇನೋ ಹೇಳಿದ್ರಂತೆ, ಇಪ್ಪತ್ತನೇ ತಾರೀಕು ಒಳಗಡೆ ಗಾಡಿ ಕೊಡ್ತೀನಿ ಅಂತ ಹೇಳಿದಾರಂತೆ, ಅದು ಕನ್ಫರ್ಮ್ ಅಂತ ಹೇಳಿದ್ದಾರೆ. ನನಗೆ ಇಪ್ಪತ್ತನೇ ತಾರೀಕುವರೆಗೂ ಕಾಯಕ್ಕಂತೂ ಆಯ್ತಾ ಇಲ್ಲ. ಒಂಥರ ಫುಲ್ ಕ್ಯೂರಿಯಾಸಿಟಿ. ಅದು ಹೆಂಗೆ ಗೊತ್ತಾ, ಬುಕ್ ಮಾಡಿದಾದ್ಮೇಲೆ ಗಾಡಿ ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ ಒಂಥರ ಕ್ಯೂರಿಯಾಸಿಟಿ ಅದಿರುತ್ತೆ. ಅದು ಯಾರಿಗಾನ ಎಕ್ಸ್ಪೀರಿಯನ್ಸ್ ಆಗಿರೋರು ಗೊತ್ತಿರುತ್ತೆ. ಅಲ್ಲಿ ಕುತ್ಕೊಂಡು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಅದು ಒಂಥರ ಕ್ಯೂರಿಯಾಸಿಟಿ ಗುರು. ಕಾಯ್ತಾ ಇದ್ದೀನಿ ಯಾವಾಗ ಯಾವಾಗ ಗಾಡಿ ಬರುತ್ತೋ ಅಂತ, ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅದ್ರಲ್ಲಿ ಅನ್ಕೊಂಡಿದ್ದೀನಿ ಗುರು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇದೇ ಮಾತು ಮೇಲೆ ನಿಂತ್ಕೊಂತೀನಿ ನೋಡಿ. ಇವತ್ತು ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಪ್ರತಿಯೊಬ್ರು ಯಾರು ವೀಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನನಗೆ ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾನು ನಿಮ್ಮ ಸಬ್ಸ್ಕ್ರೈಬರ್ಸ್ ಫೈವ್ ಕೆಯಲ್ಲಿ ಯಾರನ್ನೋ ಒಬ್ರು ನಾನು ಚೂಸ್ ಮಾಡಿ ಟೂ ಡೇಸ್ ಟ್ರಿಪ್ ನಾನು ಕರ್ಕೊಂಡು ಹೋಗ್ತೀನಿ ಗುರು. ಸ್ಯಾಟರ್ಡೆ ಸಂಡೇ ಒಂದು ರೂಪಾಯಿ ಖರ್ಚಿಲ್ದಿರಾ ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಇದು ಮಾತು ಕೊಡ್ತಾ ಇದ್ದೀನಿ ನನ್ನ ಕಡೆಯಿಂದ, ಮಿಸ್ಟರ್ Yellow Board Kannada ಕಡೆಯಿಂದ ವಿಶ್ವಾಸ ಅನ್ನೋನು ನಾನು ಮಾತು ಕೊಡ್ತಾ ಇದ್ದೀನಿ. ಇದೇ ಮಾತು I five K ಆದಮೇಲೆ ಯಾರು ಬೇಕಾದ್ರೂ ಕಮೆಂಟ್ ಹಾಕ್ಬೋದು ನೆಕ್ಸ್ಟ್ ಬರೋ ಮುಂದಿನ ವೀಡಿಯೋದಲ್ಲಿ, ಯಾಕೆ ಬ್ರೋ ಇನ್ನೂ ಕರ್ಕೊಂಡೋಗಿಲ್ಲ, ಯಾಕೆ ಬ್ರೋ ಇನ್ನೂ ಕರ್ಕೊಂಡೋಗಿಲ್ಲ ಅಂತ. ಕರ್ಕೊಂಡೋಗೋ ಜವಾಬ್ದಾರಿ ನಂದು, ಕರ್ಕೊಂಡು ಹೋಗೇ ಹೋಗ್ತೀನಿ ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆದಮೇಲೆ. ಟೂ ಡೇಸು ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ, ಬಟ್ ಒಂದು ರೂಪಾಯಿ ಖರ್ಚು ಮಾಡ್ಸಲ್ಲ ಸಬ್ಸ್ಕ್ರೈಬರ್ ಕೈಯಲ್ಲಿ, ಎಲ್ಲ ನಂದೇ ಖರ್ಚು ಇಟ್ಕೊಂಡು ಕರ್ಕೊಂಡು ಹೋಗ್ತೀನಿ. ಇದು ನನ್ನ ಮಾತು. ನೋಡ್ರಿ, ಹಿಂಗೆ ಗಾಡಿ ಬರ್ತಾಯಿರಿ ಒಂಥರ ಖುಷಿ ಅಲ್ಲ. ನೀವು ಹಿಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ನನಗೆ ಇನ್ನೂ ಒಂಥರ ಮೋಟಿವೇಶನು ಖುಷಿ ಬರ್ತಾ ಇರುತ್ತೆ. ಇದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲಿಂದ ಗಾಡಿ ನಾನು ತಂದ ಮೇಲೆ ಡೇ ಟು ಡೇ ಒಂದು ದಿವಸ ಕೂಡ ಮಿಸ್ ಮಾಡ್ದಿರ, ಏನಣ್ಣ ಅಂದರೆ ಹೆಲ್ತ್ ಇಶ್ಯೂಸ್ ಅದು ಇದು ಆದಾಗ ಮಾತ್ರ ವೀಡಿಯೋಸ್ ಬರಲ್ಲ, ಅದು ಬಿಟ್ಟರೆ ಡೇ ಆ್ಯಂಡ್ ನೈಟು ನಿಮಗೆ ವೀಡಿಯೋ ಬಂದೇ ಬರುತ್ತೆ, ಅದಂತೂ ಕನ್ಫರ್ಮು. ಒಳ್ಳೆ ಕ್ರಿಯೇಟಿವ್ ಆಗಿ ಐಡಿಯಾ ಎಲ್ಲ ಯೋಚನೆ ಮಾಡಿದ್ದೀನಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಅದೇ ಥರ ನಿಮ್ಮ ಎಲ್ಲ ನಿಮ್ಮ ಮುಂದೆ ತರ್ತೀನಿ ವೀಡಿಯೋಗಳನ್ನ ನೋಡಿ, ಏನಾದರೂ ಸಪೋರ್ಟ್ ಮಾಡಿ. ಇಷ್ಟೆಲ್ಲ ಮಾತಾಡ್ದವ್ನು ಯಾವ ಗಾಡಿ ಅಂತಲೇ ಹೇಳಲಿಲ್ಲ, ಇರಿ ಒಂದು ನಿಮಿಷ, ಯಾವ ಗಾಡಿ ಅಂತಲೇ ಹೇಳಲಿಲ್ಲ. ಯಾವ ಗಾಡಿಯಪ್ಪ ಅಂತಂದರೆ ಇರ್ಟಿಗಾ ವಿ ಎಕ್ಸ್ ಐ, ಅಂದರೆ ಮಿಡ್ ವೇರಿಯಂಟು ತರ್ತಾ ಇರೋದು. ಟಾಪ್ ಎಂಡು ಬೇಡ ಅನ್ನಿಸ್ತು ಎಲ್ಲೋ ಬೋರ್ಡ್ಗೆ, ಅದಕ್ಕೆ ನಾನು ಮಿಡ್ ವೇರಿಯಂಟ್ ತರ್ತಾ ಇದ್ದೀನಿ. V X I C N G with petrol. ಅದು ಸ್ವಲ್ಪ ಹಿಂಗೆ ಡೌಟಲ್ಲೇ ಇದೆ. ಗಾಡಿ ತಂದಮೇಲೆ ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಟ್ರಾವೆಲ್ಸ್ಗೆ ಅಟ್ಯಾಚ್ ಮಾಡ್ತಾ ಇರೋದಾ ಇಲ್ಲಾಂದರೆ ಕಂಪ್ನಿಗೆ ಅಟ್ಯಾಚ್ ಮಾಡ್ತಾ ಅಂತ, ಅದು ಎರಡು ಸ್ವಲ್ಪ ಪೆಂಡಿಂಗಲ್ಲಿ ಇಟ್ಟಿರ್ತೀನಿ. ಗಾಡಿ ಬಂದಮೇಲೆ ಅದನ್ನು ಹೇಳ್ತೀನಿ ಯಾವುದಕ್ಕೆ ಅಟ್ಯಾಚ್ ಮಾಡ್ತೀನಿ, ಏನು ಕತೆ ಪ್ರತಿಯೊಂದು ಅದನ್ನು ನಿಮಗೆ ಮುಂದಿನ ವೀಡಿಯೋಸಲ್ಲಿ ತಿಳಿಸ್ತೀನಿ. ಈಗ ಗಾಡಿ ತರ್ತಾ ಇರೋದು Ertiga V X I C N G with petrol, white colour. First silver order ಮಾಡಿದ್ದೆ, ಅದು ಸಿಲ್ವರು ಅಕಸ್ಮಾತ್ ಇನ್ ಕೇಸು ಇದು ಮೇಯ್ನ್ ಎಲ್ಲರಿಗೂ ಪ್ರಾಬ್ಲಮ್ಮು. ಸಿಲ್ವರ್ ತಂದ್ರೆ ಏನಾಗುತ್ತೆ ಅಂದರೆ ಎಲ್ಲ ಕಂಪ್ನಿಯೆಲ್ಲ ತೊಗೊಳಲ್ಲ ಸಿಲ್ವರ್ನ, ಅದಕ್ಕೆ ವೈಟೇ ಕಂಪ್ನೀಸ್ ಆಲ್ಮೋಸ್ಟ್ ಅಲ್ಲಿ ಯಾವುದೇ ಕಂಪ್ನಿಗೆ ಹೋಗೋ ಅಲ್ಲೆಲ್ಲ ನಿಮಗೆ ವೈಟೇ ಅದು ಫಸ್ಟ್ ಪ್ರಿಫರೆನ್ಸ್ ಕೊಡೋದವರು. ಅದಕ್ಕೇ ಯಾಕೆ ಬೇಕು ಸುಮ್ಮನೆ ಇನ್ನು ಹೋಗ್ತಾ ಹೋಗ್ತಾ ಪ್ರಾಬ್ಲಮ್ಸ್ ಎಲ್ಲ ಬೇಡ, ಸ್ಟಾರ್ಟಿಂಗ್ ಥರ ನನಗೆ ಇದೆ ಫಸ್ಟ್ ಗಾಡಿ ನಾನು ತರ್ತಾರೆ ನನ್ನ ಲೈಫಲ್ಲೇ ಫಸ್ಟ್ ಗಾಡಿ ಗುರು. ಇಷ್ಟು ದಿವಸ ಬೇರೆಯವ್ರ ಗಾಡಿ ನಾನು ಓಡಿಸ್ಕೊಂಡು ಅದ್ರಲ್ಲಿ ನಾನು ಲಾಗ್ಸ್ ಮಾಡಿ ನಿಮಗೆಲ್ಲ ತೋರಿಸ್ತಾ ಇದ್ದೆ. ಇವಾಗ ಸ್ವಂತ ನನ್ನ ಗಾಡಿನೇ ತಂದರೆ ಇನ್ನೆಷ್ಟು ಖುಷಿಯಾಗಿ ನಿಮಗೆಲ್ಲ ಎಲ್ಲ ತೋರಿಸ್ತೀನಿ. ಒಂಥರ ಖುಷಿ ಆಗ್ತಿದ್ದೆ, ಜೋಶ್ ಬರ್ತಾ ಐತೆ ನನಗೆ. ಒಂಥರ ಅದು ಹೇಳ್ಕೊಳಕ್ ಆಗ್ತಾಯಿಲ್ಲ ಬಿಡ್ರಿ, ನಿಮಗೆಲ್ಲ ಗಾಡಿ ಬಂದ್ಮೇಲೆ ಗೊತ್ತಾಗುತ್ತದು. ತುಂಬ ಖುಷಿ ಆಗ್ತೈತೆ. ನೀವು ಅನ್ಕೊಬೋದು ಏನಕ್ಕಪ್ಪ ಇವನು ಯಾವತ್ತು ಏನು ಗಾಡಿ ನೋಡೇ ಇಲ್ಲ, ಯಾವತ್ತು ತಂದೆ ಇಲ್ಲ, ಆ ಥರ ರಿಯಾಕ್ಟ್ ಕೊಡ್ತಾವನೆ, ಆ ಥರ ಏನಿಲ್ಲ. ಒಂಥರ ಏನು ಗೊತ್ತಾ, ಕಷ್ಟಪಟ್ಟು ದುಡ್ದು ಸ್ವಂತ ಕಾಸಲ್ಲಿ ತಂದರೆ ಅದ್ರದ್ದು ಖುಷಿನೇ ಬೇರೆ ಗುರು. ಅಪ್ಪ ಅಮ್ಮ ಇಲ್ಲಾಂದರೆ ಫ್ರೆಂಡ್ಸು ಬೇರೆ ಯಾರ ಹತ್ರನ ದುಡ್ಡು ಇಸ್ಕೊಂಡು ತರೋದು ಅದೊಂಥರ ಇರುತ್ತೆ. ಬಟ್ ಸ್ವಂತ ದುಡಿದ್ಬಿಟ್ಟು ತಂದು ನೀನು ಅದನ್ನು ಏನದು ಸಂಭ್ರಮಿಸ್ತೀಯ ನೋಡು, ಅದು ಅದು ಗೊತ್ತಂದರೆ ಅದಕ್ಕೆ ಅದನ್ನ ಹೆಮ್ಮೆ ಹೇಳ್ಕೊತಾ ಇದ್ದೀನಿ. ಎಲ್ಲ ಇದೆ, ಖುಷಿ ಇದ್ದೇ ಇರುತ್ತೆ. ಖುಷಿ ಅನ್ನೋದು ನೋಡಿ ಗಾಡಿ ತರ್ತೇನೆ, ಅದೊಂದು ಖುಷಿ. ಅದು ಬಿಟ್ಟರೆ ನಾನು ಯಾವಾಗ ಈ ಡ್ರೈವಿಂಗ್ ಫೀಲ್ಡ್ ಎಂಟ್ರಿ ಆದ್ನೋ, ನಾನು ಅದು ಕೆರಿಯರ್, ನನ್ನ ಕೆರಿಯರೇ ಬೇರೆ ಇತ್ತು ಬಿಡಿ. ನಾನು ಓದಿದ್ದು ಬೇರೆ, ನಾನು ಮಾಡ್ತಾರೋ ಕೆಲಸನೇ ಬೇರೆ. ಬಟ್ ಮಾಡೋ ಕೆಲಸದಲ್ಲಿ ನನಗೆ ಹೆಮ್ಮೆ, ಪ್ರಾಮಾಣಿಕತೆ ಎಲ್ಲ ಇದೆ. ನಾನು ಓದಿದ್ದು ಬೇರೆ, ಅದು ಸೆಕೆಂಡ್ರಿ ಬಿಟ್ಟಾಕಿ, ಅದೆಲ್ಲ ಅದು ಬೇಡ, ಅನ್ನೆಸರಿ ಥಿಂಗ್ ಅದು. ನಾನು ಇದಕ್ಕೆ ಫೀಲ್ಡ್ ನಾನು ಚೂಸ್ ಮಾಡಿದಾಗ ಎಷ್ಟು ಬಂತು ಗೊತ್ತಾ ನನಗೆ ಮಾತುಗಳು, ನಮ್ಮ ರಿಲೇಷನಿಂದ ಆಗಲಿ ಫ್ರೆಂಡ್ಸಿಂದ ಆಗಲಿ, ಮರ್ಯಾದೆನೇ ಕೊಡ್ತಾ ಇರಲಿಲ್ಲ ಗುರು. ಇವನು ಡ್ರೈವರಾ, ಇವನು ಅದ, ಇವನಿದ, ಇವಾಗ್ಲೂ ಅಷ್ಟೇ. ಅದಕ್ಕೇ ಅವ್ರಿಗೆಲ್ಲ ಒಂದು ಟೈಮ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಆ ಟೈಮ್ ಬಂದಾಯಿತು, ತೋರಿಸ್ತೀನಿ ಎಲ್ಲರಿಗೂ. ಬಟ್ ನನಗೆ ನನ್ನ ಫ್ಯಾಮ್ಲಿ ಅಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತು ಗುರು. ಅವರು ಅಷ್ಟೇ ಒಂದೊಂದು ಟೈಮ್ ಅಂತ ಇದ್ರು, ಬೇಕಾ ಈ ಫೀಲ್ಡ್ ನಿನಗೆ, ಸುಮ್ಮನೆ ಯಾಕೆ ಇವೆಲ್ಲ ಬೇಡ, ಆರಾಮಾಗಿ ಬೇರೆ ಎಲ್ಲ ಕೆಲಸ ಅದು ಇದು ಮಾಡು, ಅದು ಹಿಂಗೆ ಹಿಂಗೆ ಅಂತ ಇದ್ರು. ಬಟ್ ನನ್ನ ಕಾನ್ಫಿಡೆನ್ಸ್ ನಾನು ಬಿಡಲಿಲ್ಲ ಗುರು. ಆಮೇಲೆ ನನ್ನ ಫ್ರೆಂಡು, ಅವನು ನನ್ನ ಹೆಮ್ಮೆ ಹೇಳ್ಕೊತೀನಿ, ಮೋನಿ ಅಂತ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ದ. ಎಷ್ಟು ಹೆಲ್ಪ್ ಮಾಡ್ದ ಅಂದರೆ ದೇವರಣಗೂ ಪ್ರತಿ ನಿಮಿಷ ಜೊತೆಲಿ ನಿಂತ್ಕೊಂಡ, ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾನೆ ಅವನೊಬ್ಬನೇ. ಅವ್ನು ಬಿಟ್ಟರೆ ಇನ್ನು ಯಾ ಯಾ ನನ್ನ ಮಗನೂ ಸಪೋರ್ಟ್ ಮಾಡಲಿಲ್ಲ, ನಾನು ಕೇಳೋಕ್ಕೂ ಹೋಗಲಿಲ್ಲ ಮಾಡ್ರಿ ಅಂತ. ಇನ್ನು ಬಿಟ್ಟರೆ ನನ್ನ ಫ್ಯಾಮಿಲಿ ಫ್ಯಾಮಿಲಿ ಜೊತೆಲಿ ನಿಂತಿದ್ದಾರೆ, ತುಂಬ ಪ್ರೌಡಾಗಿ ಫೀಲ್ ಆಗ್ತಿದ್ದಾರೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗೇನೋ ಒಂಥರ ಖುಷಿ ಆಗ್ತಾಯಿದೆ. ಬಟ್ ಸ್ಟಾರ್ಟಿಂಗಲ್ಲಿ ಎಂಥ ಫ್ಯಾಮಿಲಿನೂ ಇದನ್ನು ಎಂಕರೇಜ್ ಮಾಡಲ್ಲ, ಯೂಟ್ಯೂಬ್ ಆಗಲಿ ನೀನು ಡ್ರೈವಿಂಗ್ ಆಗಲಿ ಅದು ಇದಾಗಲಿ ಯಾರೇ ಎಂಕರೇಜ್ ಮಾಡಲ್ಲ, ನಗ್ತಾರೆ. ಸ್ಟಾರ್ಟಿಂಗಲ್ಲಿ ನಂಗೂ ನಕ್ಕಿದ್ರು ಫ್ಯಾಮಿಲಿಯಲ್ಲಿ ಕೂಡ, ನಾವು ಅಪ್ಪ ನಮ್ಮನೆ ನಕ್ಕಿದ್ರು, ಇವೆಲ್ಲ ಬೇಕಾರೆ ನಿನಗೆ ಅಂತ. ಬಟ್ ಇವಾಗ ಅವ್ರಿಗೇನೋ ಒಂಥರ ಖುಷಿ ಆಗ್ತೈತೆ, ಮಗ ಆರಾಮಾಗೆಲ್ಲ ಆಚೆ ದುಡ್ಕೊಂಬಂದು ಏನೋ ಮಾಡ್ತಾನಲ್ಲ, ಅವ್ನ ಲೈಫನ್ನು ನೋಡ್ಕೊತಾನಲ್ಲ ಅಂತ. ನನಗೂ ನನ್ನ ಲೈಫ್ ಅನ್ನೋದಿದೆ, ನಾನು ನೋಡ್ಕೊಬೇಕು, ಹಂಗನ್ಬಿಟ್ಟು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ಮಾಡೋಣ, ಎಲ್ಲ ರೀತಿ ಮಾಡೋಣ. ಬಟ್ ನಿಮ್ಮ ಹಠ ನಿಮ್ಮ ಛಲ ಮಾತ್ರ ಬಿಡಬೇಡ್ರಿ. ನಾನು ಒಬ್ಬನೇ, ನಾನು ನಂದಾಗಿ ನಾನು ಹೇಳ್ತಾ ಇಲ್ಲ, ನಿಮಗೆ ನಾನು ಹೇಳ್ತಾ ಇರೋದು. ನೀವೇನು ಅನ್ಕೊಂಡಿದ್ರೆ ನಾನು ಮಾಡ್ರೆ ಮಾಡ್ರಿ, ಬಿಡಕ್ಕೆ ಹೋಗ್ಬೇಡ್ರಿ. ಅದು ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ, ಲಾಸ್ಟ್ ನಿನ್ನ ಕೈಲಿ ಆಗೋದಿಲ್ಲ ಅಂತ ಆ ಟೈಮಲ್ಲಿ ಬಿಡ್ರಿ. ಹಂಗನ್ಬಿಟ್ಟು ಸುಮ್ಮ ಸುಮ್ಮನೆ ಎಲ್ಲ ಬಿಡಕ್ಕೆ ಹೋಗ್ಬೇಡಿ. ನನ್ನ ಕೈಯಲ್ಲೂ ಆಗಲ್ಲ ಅಂದ್ಕೊಂಡಿದ್ದೆ, ಬಟ್ ಇವಾಗ ಮಾಡಿ ಈ ಸ್ಥಾನದಲ್ಲಿ ನಿಂತಿದ್ದೀನಿ. ನನ್ನ ಕಾಲ ಮೇಲೆ ನಾನು ನಿಂತ್ಕೊತಾ ಇದ್ದೀನಿ. ನನ್ನ ಸ್ವಂತ ಗಾಡಿ ತೊಗೊಂಡು ನನ್ನ ಇದ್ರ ಮೇಲೆ ನಾನು ಇನ್ನೂ ಸ್ಟ್ಯಾಂಡರ್ಡಾಗಿ ನಿಂತ್ಕೊತೀನಿ, ಅದು ನನಗಿನ್ನೂ ಭರವಸೆ ಐತೆ. ಅದು ಬಿಟ್ಟರೆ ಇನ್ನೆಲ್ಲ ಖುಷಿಯಾಗೆ ನಡೀತಾ ಇದೆ. ಫಸ್ಟ್ ಗಾಡಿ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಅದೊಂದು ಸಿಹಿ ಸುದ್ದಿ ಇವಾಗ ಸದ್ಯಕ್ಕೆ. ಆಮೇಲೆ ಎಲ್ಲ ನಿಮ್ಮ ಕೈಲಿ ಇದ್ದಿದ್ದೆ, ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮ ಎಲ್ಲ ಇದು ಯೂಟ್ಯೂಬು ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ. ಇನ್ಸ್ಟಾಗ್ರಾಮ್ ಈಗ ನಾನು ಆ್ಯಕ್ಟಿವ್ ಆಗ್ತಾ ಇದ್ದೀನಿ, ಬಟ್ ಯೂಟ್ಯೂಬು ಫ್ಯಾಮ್ಲಿ ಅದು ಏನಂತ ಇದ್ದೀರಾ, ನನಗೆ ಸಬ್ಸ್ಕ್ರೈಬರ್ಸು ಕಮ್ಮಿ ಜನನೇ ಇರೋದು. ಬಟ್ ಆದರೂ ನಾನು ಥ್ಯಾಂಕ್ಫುಲ್ಲಾಗಿ ಹಾರ್ಟ್ಫುಲ್ಲಾಗಿ ಹೇಳ್ತಾ ಇದ್ದೀನಿ, ನಿಮ್ಮಿಂದನೇ ಇವೆಲ್ಲ ಆಗ್ತಾ ಇರೋದು. ನನಗೂ ಒಂಥರ ಏನಂದರೆ ಛಲ, ಮೋಟಿವೇಶನ್ ಎಲ್ಲ ಬರ್ತಾ ಐತೆ ಗುರು. ಏನು ಗೊತ್ತಾ, ನಾನು ಯಾಕೆ ಮಾಡಬಾರ್ದು, ಬೇರೆಯವರೆಲ್ಲ ಮಾಡ್ತಾರಲ್ಲ. ಯೂಟ್ಯೂಬ್ದ ಬಗ್ಗೆ ಎಲ್ಲ ಮಾತಾಡ್ತಾ ಇರೋದು, ನಾನು ಗಾಡಿ ಬಗ್ಗೆ ಹೇಳ್ತಾ ಇರೋದು. ಗಾಡಿ ಯಾಕೆ ತರಬಾರ್ದು, ಯಾಕೆ ನಾನು ಮಾಡಬಾರ್ದು, ಸ್ವಂತ ದುಡಿಯೋಣ, ಕಷ್ಟ ಬೀಳೋಣ. ನಾನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಬಿದ್ಬಿಡಿ ಹೆಂಗ್ರು. ನಾನು ಯಾವಾಗ ಈ ಫೀಲ್ಡಿಗೆ ಬಂದೋ ಆ ಫೀಲ್ಡ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಟೈಮಲ್ಲಿ ನಾನು ಬಂದೆ. ಮನೇಲೆಲ್ಲ ನಾನು ನನ್ನ ನಾನು ಆಚೆ ಬಂದೇ ಬಿಟ್ಟೆ, ಏ ನಾನು ಆಗಲೇಬೇಕು ಗುರು, ನಾನು ಮಾಡಲೇಬೇಕು ಗುರು ಅಂತ ನಾನು ಆಚೆ ಬಂದು ಮಾಡಿದ್ದು. ಬಟ್ ಅದೇ ಟೈಮಲ್ಲೇ ನನಗೆ ಈ ಥರ ಕಾನ್ಸೆಪ್ಟ್ ಬಂದಿದ್ದು, ನಾನು ಮಾಡಬೇಕು, ನನ್ನ ನಾಲ್ಕು ಜನಕ್ಕೆ ನಾನು ಏನು ಮಾಡ್ತಾಯಿದ್ದೀರಿ, ಡ್ರೈವರ್ ಯಾವ ಥರ ಇರುತ್ತೆ ಅವ್ರ ಲೈಫು, ಆಚೆ ಹೋದ್ಮೇಲೆ ಹೆಂಗೆ ಹೆಂಗೆ ಅವ್ರ ಜೀವನ ಕಳೀತಾರೆ, ಏನು ಕತೆ ನೀವು ನೋಡಿರ್ತೀರಾ. ಎಲ್ಲ ಲಾರಿ ಯಾರ್ದು like lorry trucks, truck vlogs ನೋಡಿರ್ತೀರಾ, ಬೇಕಾದ್ರೆ ಬೇರೆದೆಲ್ಲ ನೋಡಿರ್ತೀರಾ, ಕ್ಯಾಬ್ದು ಯಾರು ನೋಡಿರಲ್ಲ ಅಂತ ನಾನು ಈ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ಬಟ್ ನಿಮ್ಮ ರೆಸ್ಪಾನ್ಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಇದೇ ಥರ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ನಾನು ಥ್ಯಾಂಕ್ಫುಲ್ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನನಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತಂದಿದ್ದೀರಾ, ಇನ್ನು ಮುಂದೆ ತೊಗೊಂಡೋಗ್ತೀರಾ ಅಂತ ಒಂದು ನಂಬಿಕೆ ಐತೆ ಚೆನ್ನಾಗಿ. ನಿಮ್ಮೆಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾನು. ಹೇಳ್ತಾ ನಂಗೆ ಸದ್ಯಕ್ಕೆ ಇಷ್ಟೇ ಅನ್ಕೊತೀನಿ. ಈಗ ನಾನು ಖುಷಿನ ಜಾಸ್ತಿ ಹಂಚ್ಕೊಳಕ್ಕೂ ಆಗಲ್ಲ, ಅದು ಬಂದಮೇಲೆ ಕಣ್ಮುಂದೆ ಇದ್ಮೇಲೆ ಅದನ್ನು ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನೂ ಬಂದಿಲ್ಲ, ಗಾಡಿ ಬರಲಿ, ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಇನ್ನೂ ಒಂದು ಒಂದೊಂದು ಇನ್ನೂ ಒಂದು ವಾರ, ಇನ್ನೊಂದು ಒಂದು ವಾರ ಅಲ್ಲ, ಎರಡು ವಾರ ಇದೆ ಇನ್ನೂ ಟೈಮು. ಎರಡು ವಾರದೊಳಗಡೆ ಗಾಡಿ ಬರುತ್ತೆ. ಬಂದಮೇಲೆ ಫಸ್ಟು ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ನನ್ನ, ಅಲ್ಲಿ ಪ್ರತಿಯೊಂದು ಅಪ್ಡೇಟ್ಸು ಬರ್ತಾ ಇರುತ್ತೆ ಎ ಟು ಝೆಡ್ಡು. ಏನೇ ಡೌಟ್ಸ್ ಇದ್ರೂ ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡಿ, ಅದು ನಿಮಗೆ ಖಂಡಿತ ನಾನು ರಿಪ್ಲೈ ಮಾಡೇ ಮಾಡ್ತೀನಿ, ಅದು ಯಾವ ಟೈಮನ್ನ ಆಗಿರಲಿ. ಸಾಕು ಅನ್ಕೊತೀನಿ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ನು ನಿಮ್ಮೆಲ್ಲರಿಗೂ ತಲುಪಿದೆ, ನನ್ನ ಖುಷಿ ವಿಚಾರ ಅನ್ಕೊತೀನಿ. ನೀವೆಲ್ಲ ಆಶೀರ್ವಾದಿಸ್ತೀರ ನನಗೆ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ಸಾಕು ಇದ್ರ ಗಾಡಿ ಬಗ್ಗೆ. ಇಲ್ಲಿಗೆ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡ್ರಿ, ಇದೇ ಥರ ಸಪೋರ್ಟ್ ಮಾಡಿ. ಯಾರನ್ನ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಚಾನಲ್ ಶುರು ಮಾಡಿರಿ. ಚಾನಲ್ ವೀಡಿಯೋಸ್ ಏನಾರು ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ಥರ ಲಾಸ್ಟಲ್ಲಿ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಂಗೆ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋ ಸಮಯ ಬಂತು. Tata, take care, bye bye. ಇನ್ನೊಂದು ವೀಡಿಯೋಲಿ ಸಿಗ್ತೀನಿ ನಾನು.